ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಈ ಲಾಯರ್ ಜಗದೀಶ್ ಅವರ ಒಂದು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಏನು ಬಿಗ್ ಬಾಸ್ಗೆ ಹೋಗಿ ಬಂದು ಏನೋ ದೊಡ್ಡ ಕಿರೀಟವನ್ನು ತಗೊಂಡು ಬಂದಿರೋರಂಗೆ, ಇಡೀ ವರ್ಲ್ಡ್ ಕಪ್ನೇ ಹೊಡೆದಿರೋರಂಗೆ, ಇಡೀ ಒಂದು ಕೆಂಪು ಕೋಟೆ ಮೇಲೆ ಏನು ಬಾವುಟ ಹಾರಿಸೋಂಗೆ ಏನೋ ಒಂದು ಹುಮ್ಮಸ್ಸಲ್ಲಿ ಅವರು ಎಲ್ಲೋ ಒಂದು ಕಡೆ ಇವತ್ತು ಏನೋ ಅವರ ಮಾತುಗಳು ಎಲ್ಲೋ ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಆಟೋ ಚಾಲಕರ ವಿರುದ್ಧ ಏನು ಮಾತಾಡ್ತಿದ್ದಾರೆ, ಎಲ್ಲೋ ಒಂದು ಕಡೆ ಅಪಹಾಸ್ಯನೋ ಇಲ್ಲ ಅವರ ನಡವಳಿಕೆನೋ ಇಲ್ಲ ಅಂದರೆ ಅವ್ರ ಬೇಜವಾಬ್ದಾರಿತನೋ, ಒಂದು ವಕೀಲ ವೃತ್ತಿಯಲ್ಲಿದ್ದು ಆ ವೃತ್ತಿಗೆ ಗೌರವ ಕೊಡುವಂಥ ಈ ಎಷ್ಟೆಷ್ಟು ಇವತ್ತು ಎಲ್ಲ ಕಡೆನೂ ಇವತ್ತು ಇವನೇನು ವಕೀಲನ, ಇವನು ಪುಟ್ ಲಾಯರು, ಇವನು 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 ಅನ್ಎಜುಕೇಟೆಡು, ಇವನಿಗೆ ಯಾರು ಇವನಿಗೆ ಲಾಯರ್ಗಿರಿ ಕೊಟ್ಟದ್ದು, ಎಲ್ಲೋ ಒಂದು ಕಡೆ ಈ ಒಂದು ಮಾತುಗಳು ಕೇಳಿ ಬರ್ತಿದೆ. ಈ ಜಗದೀಶ್ ಅವರ ಹೇಳಿಕೆಗಳು, ಜಗದೀಶ್ ಅವರ ನಡವಳಿಕೆಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಇವತ್ತು ಆಟೋ ಚಾಲಕರ ಬಗ್ಗೆ ಅಶ್ಲೀಲವಾಗಿ ಮಾತಾಡ್ತಿದ್ದಾರೆ. ಇವತ್ತು ಆಟೋ ಚಾಲಕರ ಒಂದು ಎಷ್ಟು ಅವರು ಇವತ್ತು ಸಾರ್ವಜನಿಕ ಬದುಕಲ್ಲಿ ಎಷ್ಟು ಗೌರವಯುತವಾಗಿ ನಡ್ಕೋತಿದ್ದಾರೆ. ಎಲ್ಲೋ ಕೆಲವರು ಸಣ್ಣ ಪುಟ್ಟ ಯುವಕರುಗಳು ಬಿಸಿ ರಕ್ತದಲ್ಲಿ ಎಲ್ಲೋ ಒಂದು ಕಡೆ ಸರಿಯಾಗಿ ಡ್ರೆಸ್ಗಳು ಹಾಕ್ದೇ ಇರೋದು, ಸರಿಯಾಗಿ ಯೂನಿಫಾರ್ಮ್ ಹಾಕ್ದೇ ಇರೋದು, ಮತ್ತು ಸರಿಯಾಗಿ ಶೇವಿಂಗ್ ಮಾಡದೇ ಇರೋದು, ಸರಿಯಾಗಿ ರೆಸ್ಪಾಂಡ್ ಮಾಡಿ ಸಿಗರೇಟ್ ಹೊಡ್ಕೊಂಡು ಕೆಲವರು ಇದ್ದಾರೆ, ಇಲ್ಲ ಅಂತ ಅಲ್ಲ. ಎಲ್ಲೋ ಒಂದು ಕಡೆ ನಾವು ಇವತ್ತು ಅವ್ರಿಗೆ ತಿಳುವಳಿಕೆ ಹೇಳ್ತೀವಿ, ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಅವ್ರಿಗೆ ಎದುರುಗಡೆ ಸಿಕ್ಕಿದ್ರು ಸಹ ಅವ್ರಿಗೆ ಬುದ್ಧಿವಾದ ಹೇಳ್ತೀವಿ. ಎಲ್ಲೋ ಒಂದು ಕಡೆ ಇವತ್ತು ಬೈಕ್ ಟ್ಯಾಕ್ಸಿನ ನಿಲ್ಲಿಸ್ಬೇಕು ಅಂತ ಹೇಳೋದು ಇವತ್ತು ಏನೋ ಒಂದು ಹೋರಾಟಗಳು ಇವತ್ತು ನಡೀತಿದೆ. ಮತ್ತು ಹಾಗೆ ಇವತ್ತು ಆಟೋ ಚಾಲಕರು ಇವತ್ತು ಮೀಟ್ರ್ ಮೇಲೆ ದುಡ್ಡು ಜಾಸ್ತಿ ತಗೋತಿದ್ದಾರೆ. ಮತ್ತು ಅವ್ರ ಬಗ್ಗೆನೂ ಇವತ್ತು ಕೆಲವು ಬರ್ತಿದೆ. ಕೆಲವ್ರು ಮಾಡೋಕ್ಕೆ 100%ಅಲ್ಲಿ 10% ಮಾಡೋರಿಂದ ಇವತ್ತು ಕಳಂಕ ಬರ್ತಿದೆ ಆಟೋ ಚಾಲಕರಿಗೆ. ಈಗ ವಕೀಲ ವೃತ್ತಿಯಲ್ಲಿರುವಂಥ ಜಗದೀಶ್ ಅವರು ಈ ಆಟೋ ಚಾಲಕರ ಬಗ್ಗೆ ಏನು ಬೈಕ್ ಟ್ಯಾಕ್ಸಿ ಏನು ಬೇಕು ಅಂತ ಹೇಳ್ತಿದ್ದೀರಲ್ಲ, ಬೈಕ್ ಟ್ಯಾಕ್ಸಿ ಏನಾದ್ರು ಬಂದರೆ ಅವರ ಮನೆ ಅವ್ರಿಗೆ ಅಪಘಾತಗಳಾದರೆ ಯಾರು ಹೊಣೆ? ಅವರ ಕುಟುಂಬಕ್ಕೆ ಯಾರು ಹೊಣೆ? ನೀವು ಹೊಣೆ ಆಗ್ತೀರಾ ಜಗದೀಶ್ ಅವರೇ? ಏನಾದರೂ ನಿಮಗೆ ಜವಾಬ್ದಾರಿ ಇದೆಯಾ? ನಿಮಗೆ ಮಾನ ಮರ್ಯಾದೆ ಇದೆಯಾ? ನಿಮಗೇನಾದರೂ ರಾಜ್ಯದ ಬೈಕ್ ಟ್ಯಾಕ್ಸಿಗಳ ಬಗ್ಗೆ ಇದಿದೆಯಾ? ಇವತ್ತು ಬೈಕ್ ಟ್ಯಾಕ್ಸಿ ಬೇಕಾಗಿಲ್ಲ. ಯಾಕೆ ಅಂದರೆ ಇವತ್ತು ಅದರಿಂದ ಎಷ್ಟೋ ಇವತ್ತು ಆಟೋ ಚಾಲಕರು ಇವತ್ತು ಬೀದಿಗೆ ಬರ್ತಿದ್ದಾರೆ. ಬೈಕ್ ಟ್ಯಾಕ್ಸಿ ಎಲ್ಲೋ ಒಂದು ಕಡೆ ಅವರವರ ಒಂದು ಕಟ್ಟುಪಾಡಿಗೆ ಇವತ್ತು ಅದಕ್ಕೆ ಆದಂಥ ಅದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟರೂ ಸಹ ಯಾವುದೇ ರೀತಿ ಉಪಯೋಗ ಇಲ್ಲ. ಎಲ್ಲೋ ಒಂದು ಕಡೆ ಅವರ ಒಂದು ಬೇಜವಾಬ್ದಾರಿತನ, ಎಲ್ಲೋ ಒಂದು ಕಡೆ ಅಪಘಾತಗೀಡಾಗಿ ಎಲ್ಲೋ ಒಂದು ಕಡೆ ಏನು ಏನು ಇದರ ಅರ್ಥ? ಇವತ್ತು ಕಾನೂನಲ್ಲೇ ಇವತ್ತು ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಿದೆ. ಈ ಅದು ಬಿಟ್ಟು ನೀವು ಸಾಮಾಜಿಕ ಜಾಲತಾಣದಲ್ಲಿ ಲಾಯರ್ ಆಗಿ ನೀವು ಜಗದೀಶ್ ಅವರೇ ನಿಮ್ಮ ಹೇಳಿಕೆಗಳು, ನೀವೇನಾದರೂ ಇವರು ಕೆಂಪೇಗೌಡರ ವಂಶಸ್ಥರು, ನಾವು ಕೆಂಪೇಗೌಡರು ಒಕ್ಕಲಿಗರು ಹಾಗೆ ಹೀಗೆ ಅಂತ ಹೇಳ್ಕೊತಾರೆ. ನೀವೇನಾದ್ರು ಮಾಗಡಿ ಕೆಂಪೇಗೌಡರ ವಂಶಸ್ಥರ, ಯಲಹಂಕ ಕೆಂಪೇಗೌಡರ ವಂಶಸ್ಥರ, ಇಲ್ಲಾಂದರೆ ಬೆಂಗಳೂರು ನಿಮ್ಮದು ಕೆಂಪೇಗೌಡರ ವಂಶಸ್ಥರ, ಯಾವ ವಂಶಸ್ಥರು ನೀವು? ನಿಜವಾದಂಥವ್ರು ನಾವಿದ್ದೀವಿ, ನಾವು ಕೆಂಪೇಗೌಡರ ವಂಶಸ್ಥರು. ನನ್ನ ಫ್ರೆಂಡ್ಗಳಿದ್ದಾರೆ, ಎಲ್ಲೋ ಮುಂದ್ಗಡೆ ಬರಲ್ಲ. ನೀವು ಈ ಅಪಹಾಸ್ಯವಾಗಿ ಹಿಂದೆ ಹೇಳ್ಕೊಂಡು ನೀವು ಈ ಥರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಜನನ ಇವತ್ತು ನೀವು ಡೈವರ್ಟ್ ಮಾಡ್ತಿದ್ರಿ, ಏನು ಅರ್ಥ? ಇವತ್ತು ಮುಂದಿನ ದಿನಗಳಲ್ಲಿ ಜನ ನಿಮಗೆ ಏನಾದರೂ ತಕ್ಕ ಪಾಠವನ್ನು ಕಲಿಸ್ತಾರೆ. ಮತ್ತು ಹಾಗೆಯೇ ಇವತ್ತು ಏನು ಬೈಕ್ ಟ್ಯಾಕ್ಸಿ ನಿಷೇಧ ಆಗಿದೆ, ಅದು ಬೇಕಾಗಿಲ್ಲ. ಆಟೋ ಚಾಲಕರಿಗೆ ಏನು ಇವತ್ತು ಏನು ಅವರ ಒಂದು ಜೀವನ ಕಟ್ಕೋಬೇಕಾಗಿದೆ, ಅವ್ರ ಜೀವನನ ಸರಿ ಆಗಬೇಕು. ಮತ್ತು ಹಾಗೆಯೇ ಅವ್ರಿಗೆ ಏನು ಅವರ ಒಂದು ಕುಟುಂಬಗಳು ಇವತ್ತು ಬೀದಿಗೆ ಬರ್ತಿದೆ, ಅದು ಯೋಚನೆ ಮಾಡ್ದೇ ನೀವು ಬಾಯಿ ಬಂದಂಗೆ ನೀವು ಇವತ್ತು ಬೇಕಾಬಿಟ್ಟಿ ಇವತ್ತು ನೀವು ಸಾಮಾಜಿಕ ಜಾಲತಾಣದಲ್ಲಿ ಮಾಡಿದ್ರೆ, ನೀವು ಒಬ್ಬ ವಕೀಲರಾಗಿ ವಕೀಲರಿದ್ದೊತ್ತಿಗೆ ವಕೀಲರ ಇದಕ್ಕೆ ಧರ್ಮಕ್ಕೆ ನೀವು ನ್ಯಾಯ ಕೊಡಿ. ಇವತ್ತು ನಿಮ್ಮ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಎಷ್ಟು ಅಪಹಾಸ್ಯಗಳಾಗ್ತಿದೆ, ಅದು ಎಚ್ಚರಿಕೆ ಇರಿ. ಮುಂದಿನ ದಿನಗಳಲ್ಲಿ ನಿಮ್ಮ ನಡವಳಿಕೆ, ನಿಮ್ಮ ಮಾತು ಎಲ್ಲನೂ ರಾಜ್ಯದ ಜನತೆ ನೋಡ್ತಿದ್ದಾರೆ. ಅದರಿಂದ ನೀವು ಮುಂದಿನ ದಿನಗಳಲ್ಲಿ ಈ ಒಂದು ಎಚ್ಚರಿಕೆಯ ಮಾತುಗಳನ್ನ ಕೊಡ್ತಾ ಇದ್ದೀವಿ. ನೀವು ಮುಂದಿನ ದಿನಗಳಲ್ಲಿ ತಿದ್ಕೊಳ್ಳಿಲ್ಲ ಅಂದರೆ ನಾವು ನಿಮ್ಮ ವಿರುದ್ಧ ಇವತ್ತು ಏನು ರಾಜ್ಯಾದ್ಯಂತ ಎಲ್ಲ ಕನ್ನಡ ಪರ ಹೋರಾಟಗಳು ಕೈ ಜೋಡಿಸಿ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಬೇಡ, ಆಟೋ ಚಾಲಕರಿಗೆ ಅನ್ಯಾಯ ಆಗೋಕೆ ಬಿಡಲ್ಲ ಅಂತೇಳಿ ನಾವು ಈ ವಿಡಿಯೋನ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಲಾಯರ್ ಜಗದೀಶ್ ಅವರೇ, ನಿಮ್ಮ ಒಂದು ಘನತೆಗೆ ಗೌರವ ಕೊಡಿ. ನೀವು ಆಫ್ಟರ್ ಆಲ್ ನೀವು ಲಾಯರು, ಏನು ಆಫ್ಟರ್ ಆಲ್ ಆಟೋ ಚಾಲಕರಿಗೆ ಆಫ್ಟರ್ ಆಲ್ ಅಂತ ಹೇಳಿ ಹೇಳಿದ್ದೀರಿ. ಇವತ್ತು ಆಟೋ ಚಾಲಕರ ಬಗ್ಗೆ ಏನು ನಿಮಗೆ ಗೌರವ ಇಲ್ಲ ಅಂದರೆ, ಮರ್ಯಾದೆ ಕೊಡಲಿಲ್ಲ ಅಂದರೆ ಮನೇಲಿರಿ. ಅದ್ಬಿಟ್ಟು ಬೀದಿಗೆ ಬಂದು ಈ ಥರ ಅಪಹಾಸ್ಯ ಮಾಡಿದ್ರೆ ಮುಂದಿನ ದಿನದಲ್ಲಿ ಇದಕ್ಕೆ ಪರಿಣಾಮ ಎದುರಿಸ್ತೀರಾ. ಆಟೋ ಚಾಲಕರ ಡ್ರೈವಿಂಗ್ ಲೈಸೆನ್ಸ್ಗಳನ್ನ ಕ್ಯಾನ್ಸಲ್ ಮಾಡ್ತೀನಿ ಅಂತ ಧಮಕಿ ಹಾಕ್ತಿದ್ದೀರಾ. ಇದ್ರ ಪರಿಣಾಮ ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಾ. ಮತ್ತು ಹಾಗೆಯೇ ನೀವೇನು ಹಂಗೆ ಡ್ರೈವಿಂಗ್ ಲೈಸೆನ್ಸ್ಗಳು ಕ್ಯಾನ್ಸಲ್ ಮಾಡ್ಬೇಕಂತ ಹೇಳಿದ್ರೆ, ಇವತ್ತು ಈ ರಾಜ್ಯದಲ್ಲಿ ಇವತ್ತು ಆಯಾ ಒಂದು ತಾಲೂಕುಗಳಲ್ಲಿ 224 ಒಂದು ತಾಲೂಕುಗಳಲ್ಲಿ ಏನು ಅಕ್ರಮವಾಗಿ DLಗಳನ್ನ ಕೊಡ್ತಿದ್ದಾರೆ, ಅದನ್ನ ತಡೆಯಾಜ್ಞೆ ಮಾಡಿ ನೀವು ವಕೀಲರಾಗಿ. ಅದು ಬಿಟ್ಟು ಇವತ್ತು ಆಟೋ ಚಾಲಕರಿಗೆ ಧಮಕಿ ಹಾಕೋದು, ಇವತ್ತು ಬೈಕ್ ನಿಷೇಧ ಬೇಕು ಅನ್ನೋದು ಏನು ನಿಮ್ಮ ಮಾತು, ನಿಮ್ಮ ನಡವಳಿಕೆ ಎಲ್ಲವೂ ಒಂದು ಅಪಹಾಸ್ಯ ಅಂತೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.